ಈಗ ಒಂದು ಬ್ರೇಕಿಂಗ್ ಇದೆ, ಬನ್ನಿ ನೋಡೋಣ. ದೇವರಿಗೆ ಹದಿನಾರು ಲಕ್ಷದ ಬೆಳ್ಳಿ ಬಾಗಿಲು ಮಾಡಿಸಿದ ಅಜ್ಜಿಯ ಕೊಲೆಯಾಗಿದೆ. ಆಸ್ತಿಗಾಗಿ ಅಜ್ಜಿಯ ಅಣ್ಣನ ಮಕ್ಕಳಿಂದಲೇ ಕೊಲೆ ಆರೋಪ ಕೇಳಿ ಬಂದಿದೆ. Bagalkote ಜಿಲ್ಲೆ Rabakavi Banahatti ತಾಲೂಕಿನ ಜಗದಾಳ ಪ್ರಭುಲಿಂಗ ದೇವರಿಗೆ ಬೆಳ್ಳಿ ಬಾಗಿಲು ಮಾಡಿಸಿದ್ದ ಚಂದ್ರವ್ವ ಜಗದಾಳ ಬಳಿಯ ಘಟಪ್ರಭಾ ಕಾಲುವೆಗೆ ಎಸೆದು ಕೊಲೆ ಮಾಡಲಾಗಿದೆ. ಕೊಲೆ ಮಾಡಿದ ಬಳಿಕ ಬದುಕಿಸುವ ನಾಟಕ ಕೂಡ ಆಡಿದ್ದಾರೆ. ಆಸ್ತಿಗಾಗಿ ಅಜ್ಜಿಯ ಅಣ್ಣನ ಮಕ್ಕಳಿಂದಲೇ ಕೊಲೆ ಆರೋಪ ಇದೀಗ ಕೇಳಿ ಬಂದಿರೋದು. Bagalkote ಜಿಲ್ಲೆ Rabakavi Banahatti ತಾಲೂಕಿನ ಜಗದಾಳ ಅಲ್ಲಿ ನಡೆದಿದೆ ಕೊಲೆ. ಎಂಬತ್ತು ವರ್ಷದ ಚಂದ್ರವ್ವ ನಿಲಜಗಿ ಅಂತ ಜಗದಾಳ ಬಳಿಯ ಘಟಪ್ರಭಾ ಕಾಲುವೆಗೆ ಎಸೆದು ಕೊಲೆ ಮಾಡಲಾಗಿದೆ. ದೇವರಿಗೆ ಹದಿನಾರು ಲಕ್ಷದ ಬೆಳ್ಳಿ ಬಾಗಿಲು ಮಾಡಿಸಿದ್ದ ಅಜ್ಜಿಯ ಕೊಲೆ ನಡೆದಿರೋದು. ಆಸ್ತಿಗಾಗಿ ಅಜ್ಜಿಯ ಅಣ್ಣನ ಅಣ್ಣನಿಂದ ಈ ಅಣ್ಣನ ಮಕ್ಕಳಿಂದ ಇದೇ ಅಜ್ಜಿಯನ್ನ ಕೊಲೆ ಮಾಡಿದ್ದಾರೆ. ನೋಡಿ, ಆಸ್ತಿಗಾಗಿ ಅಣ್ಣನ ಮಕ್ಕಳಿಂದ ಅಜ್ಜಿಯ ಕೊಲೆಯಾಗಿರೋದು. ಇನ್ನು ಕೊಲೆ ಮಾಡಿದ ಬಳಿಕ ಬದುಕಿಸುವ ನಾಟಕ ಕೂಡ ಆಡಿದ್ದಾರೆ. ಆಸ್ಪತ್ರೆಗೆ ದಾಖಲಿಸುವ ನಾಟಕ ಮಾಡಿ ಡ್ರಾಮಾ ಕೂಡ ಮಾಡಿದ್ದಾರೆ ಅಳಿಯಂದಿರು. ಅವಸರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಸಿದ್ಧತೆ ಕೂಡ ಮಾಡಿಕೊಂಡಿದ್ರು. ಶವದ ಎದುರು ಕಣ್ಣೀರು ಹಾಕ್ತಾ ಇದ್ದ ಸಂಬಂಧಿಕರು. ಸ್ಥಳೀಯರಿಗೆ ಸಂಶಯ ಬಂದು ಪೊಲೀಸರಿಗೆ ಮಾಹಿತಿ ಕೊಟ್ಟರು. Banahatti ಪೊಲೀಸರು ಸ್ಥಳಕ್ಕೆ ಹೋದಾಗ ಈ ಅಸಲಿಯತ್ತು ಬಟಾ ಬಯಲಾಗಿದೆ. ಹನ್ನೊಂದು ಎಕರೆ ಆಸ್ತಿ ವಿವಾದ ಎಂಬ ಮಾಹಿತಿ ಕೂಡ ಇದೆ. ಅಜ್ಜಿಯ ಅಣ್ಣನ ಮಕ್ಕಳು ಹಾಗೂ ಅಜ್ಜಿ ಮಧ್ಯೆ ಈ ಒಂದು ಆಸ್ತಿ ವಿವಾದ ಇತ್ತು. ಜನವರಿ ಹದಿಮೂರರಂದು ಸರ್ವೆ ಮಾಡಲು ಸರ್ವೆ ಅಧಿಕಾರಿಗಳು ಕೂಡ ಬಂದಿದ್ರು. ಆಗ ಹೊಲದ ಬಳಿ ಇದ್ದ ಕಾಲುವೆಗೆ ನೂಕಿ ಈ ಅಜ್ಜಿಯನ್ನ ಕೊಲೆ ಮಾಡಲಾಗಿದೆ. ಅದಾದ ಬಳಿಕ ಬದುಕಿಸುವ ನಾಟಕ ಕೂಡ ಆಡಿದ್ದಾರೆ ಅಣ್ಣನ ಮಕ್ಕಳು. ನೋಡಿ, ಆಸ್ತಿ ವಿಚಾರಕ್ಕೆ ಈ ಒಂದು ಕೊಲೆ ನಡೆದಿರೋದು. ವೃದ್ಧೆ ಚಂದ್ರವ್ವ ನಿಲಜಗಿ ಅಂತ ಹದಿನಾರು ಲಕ್ಷದ ಬೆಳ್ಳಿ ಬಾಗಿಲು ಮಾಡಿಸಿದ್ರು ಈ ಅಜ್ಜಿ. ಅದಾದ ಬಳಿಕ ಆಸ್ತಿ ವಿವಾದಕ್ಕೆ ಅಣ್ಣನ ಮಕ್ಕಳು ಕೊಲೆ ಮಾಡಿದ್ದಾರೆ. ಅದಾದ ಬಳಿಕ ಆಸ್ಪತ್ರೆಗೆ ದಾಖಲು ಮಾಡಿ ನಾಟಕ ಮಾಡಿದ್ದಾರೆ, ಬದುಕಿಸುವ ಪ್ರಯತ್ನ ಕೂಡ ಮಾಡಿರೋದು. ನೋಡಿ, ಆಸ್ತಿಗಾಗಿ ಅಜ್ಜಿಯ ಅಣ್ಣನ ಮಕ್ಕಳು ಈ ರೀತಿಯಾಗಿ ಕೃತ್ಯವನ್ನು ಎಸಗಿದ್ದಾರೆ. ಆಸ್ತಿ ವಿಚಾರಕ್ಕೆ ಈ ಕೊಲೆ ನಡೆದಿರೋದು. ಬಾಗಲಕೋಟೆಯ Rabakavi Banahatti ಅಲ್ಲಿ ಕೊಲೆ ಮಾಡಿದ್ದಾರೆ. ಅದಾದ ಬಳಿಕ ಅಜ್ಜಿಯನ್ನ ಬದುಕಿಸುವ ನಾಟಕ ಕೂಡ ಆಡಿದ್ರು. ಅದಾದ ಬಳಿಕ ಸ್ಥಳೀಯರು ಎಚ್ಚೆತ್ಕೊಂಡು ಪೊಲೀಸರಿಗೆ ಮಾಹಿತಿ ಕೊಟ್ಟರು. ಪೊಲೀಸರಿಗೆ ಯಾವಾಗ ಮಾಹಿತಿ ಕೊಟ್ಟರು, ಈಗ ಇವರನ್ನ ಅರೆಸ್ಟ್ ಮಾಡಲಾಗಿದೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ದುತ್ತರಂಗಾವಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಿದ್ದು ದುತ್ತರಂಗಾವಿ, ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಲೆ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇರೋದು. ಸದ್ಯಕ್ಕೆ ಆಕ್ಚುಲ್ ಆಗಿ ಏನ್ ನಡೀತು, ಯಾವಾಗ ಈ ಒಂದು ಘಟನೆ ನಡೀತು, ಸದ್ಯಕ್ಕೆ ಏನ್ ಡೀಟೇಲ್ಸ್ ಇದೆ?
ಚಂದ್ರಬಾಬು, ಏನು ಆಸ್ತಿ ವಿವಾದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿದ್ದಂತ ಜಗದಾಳ ಒಂದು ಗ್ರಾಮದ ಪಕ್ಕದಲ್ಲಿರ್ತಕ್ಕಂತ ಜಮೀನಿನಲ್ಲಿ ಹತ್ತು ಎಕರೆ ಜಮೀನಿಗಾಗಿ ಒಂದು ಕೊಲೆ ನಡೆದಿದೆ ಅಂತಾನೆ ಹೇಳ್ಬೋದು. ಏನು ಚಂದ್ರವ್ವ ಅನ್ನುವಂತ ಅಜ್ಜಿಯ ಅಣ್ಣನ ಮಕ್ಕಳೇ ಈ ಒಂದು ಕೊಲೆ ಗೈದಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಏನಂತಂದ್ರೆ ಚಂದ್ರವ್ವ ಅನ್ನುವಂತ ಇನ್ನೊಂದು ಹೆಸರನ್ನೇ ದಾನ ಅಜ್ಜಿ ಚಂದ್ರವ್ವನ ಅಂತ ಕರೀತಾರೆ ಅಲ್ಲಿ. ಯಾಕಂತಂದ್ರೆ ಅವರು ಈಗಾಗಲೇ ಏನು ಪ್ರಭುಲಿಂಗ ದೇವರಿಗೆ ಒಂದು ಹದಿನಾರು ಲಕ್ಷ ರೂಪಾಯಿದ ಒಂದು ಬಾಗಿಲು ಕೂಡ ಮಾಡಿಸಿದಂತ ಸಾಕಷ್ಟು ಅವರು ದಾನ ಮಾಡಿದಂತ ಉದಾಹರಣೆಗಳು ಇರೋದ್ರಿಂದ ಈಗಾಗಲೇ ಅಜ್ಜಿ ದಾನದ ಅಜ್ಜಿ ಅಂತಾನೆ ಹೆಸರು ಮಾಡಿದ್ಲು. ಆದ್ರೆ ಈ ಸ ಏನು ಅಣ್ಣನ ಮಕ್ಕಳು ಅಂದ್ರೆ ಅಳಿಯಂದ್ರೆ ಇವುಗಳನ್ನ ಕೊಲೆ ಮಾಡಿದಂತ ಘಟನೆ ನಡೀತೆ. ಅದೇನಪ್ಪಾ ಅಂತಂದ್ರೆ ಹತ್ತು ಎಕರೆ ಜಮೀನು ಹೊಂದಿದಂತ ಏನು ಈ ಚಂದ್ರವಜ್ಜಿ ಹತ್ತು ಜಮೀನು ಹೊಂದಿದ್ಲು, ಆದ್ರೆ ಗಂಡ ಕೂಡ ಸತ್ತು ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಜೊತೆಗೆ ಏನಂತಂದ್ರೆ ಆಸ್ತಿ ಬೇರೆಯವರ ಪಾಲಾಗಬಾರದು ಅನ್ನುವಂತ ಕಾರಣಕ್ಕೋಸ್ಕರ ಈ ಚಂದ್ರವಜ್ಜಿಯ ಅಣ್ಣನ ಮಕ್ಕಳು ಈ ಒಂದು ಕೊಲೆಗೆ ಪ್ರಯತ್ನ ಮಾಡಿ ಕೊಲೆ ಮಾಡ್ಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಅಂದ್ರೆ ಏನು ಇಪ್ಪತ್ತ್ ಮೂರನೇ ತಾರೀಕಿಗೆ ಒಂದು ಹೊಲದ ಒಂದು ಸರ್ವೆ ಮಾಡ್ಲಿಕ್ಕೂ ಅಧಿಕಾರಿಗಳು ಬಂದಿರ್ತಾರೆ. ಆದ್ರೆ ಅಧಿಕಾರಿಗಳು ಸರ್ವೆ ಮಾಡ್ಬೇಕಾದ್ರೆ ಮನೆಯಲ್ಲಿ ಬನ್ನಿ ಅಜ್ಜಿ ಅಂತ ಏನು ಅಳಿಯಂದ್ರೆ ಕರೆದಾಗ ಅಜ್ಜಿ ಹೋಗ್ಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿದ್ದಂತ ಒಂದು ಕಾಲುಗೆ ಏನು ನೂಕಿದಂತ ಘಟನೆ ನಡೆಯುತ್ತೆ. ಆಗ ಅಜ್ಜಿ ಏನು ಅಲ್ಲಿ ಕ್ಯಾನಲ್ ನಲ್ಲಿ ಬಿದ್ದಾಗ ಸಾಕಷ್ಟು ಒಂದು ಅಕ್ಕಪಕ್ಕದಲ್ಲಿ ಜನರು ಇರ್ತಾರೆ. ಹೀಗಾಗಿ ಏನು ಎಳೆಯಂದ್ರು ಕೂಡ ಅಜ್ಜಿಯನ್ನು ಕಾಪಾಡುವ ಒಂದು ನೆಪವು ಕೂಡ ಮಾಡ್ತಾರೆ. ಜೊತೆಗೆ ಅಲ್ಲಿಂದ ತಗೊಂಡು ಏನು ಒಂದು ಆ Rabakavi Banahatti ಒಂದು ಆಸ್ಪತ್ರೆಗೂ ಕೂಡ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಲ್ಲಿ ಏನು ಇಲ್ಲ ಬಹಳ ಸೀರಿಯಸ್ ಇದ್ದಾರೆ, ಮುಂದೆ ಬೇರೆ ಕಡೆ ಒಯ್ಬೇಕು ಅಂದಾಗ ಇನ್ನೊಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲೇ ಮೃತಪಟ್ಟಂತ ಗಟ್ಟಿ ಚಂದ್ರವ್ವ ಅಜ್ಜಿ ಇವತ್ತಿನ ದಿವಸ ಏನು ಹತ್ತು ಎಕರೆ ಆಸ್ತಿಯ ಸಲುವಾಗಿ ದಾನ ಮಾಡುವಂತ ಅಜ್ಜಿ ಕೊಲೆ ಆಗಿರ್ತಕ್ಕಂಥದ್ದು ಈ ಜಗದಾಳ ಗ್ರಾಮದ ಸಾಕಷ್ಟು ಜನರ ಒಂದು ಕೂಡ ಈಗಾಗಲೇ ಈ ಅಳೆಯಂದ್ರಿಗೆ ಇಂಥ ಒಂದು ಕೃತ್ಯ ಮಾಡಿದ್ದಕ್ಕೆ ಸಾಕಷ್ಟು ಜನರು ಕೂಡ ಅವರ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸಿದ್ದು, ಈಗ ಮತ್ತೊಂದು, ಇಲ್ಲಿ ಈಗ ಅಜ್ಜಿಗೆ ಮಕ್ಕಳು ಇದ್ರ ಏನು ಕತೆ ಅಂತ, ಈಗ ಒಂದು ದೇವರಿಗೆ ಬೆಳ್ಳಿ ಬಾಗಿಲು ಕೂಡ ಮಾಡಿಸಿದ್ರು, ಸಾಕಷ್ಟು ಆಸ್ತಿ ಇತ್ತು. ಈಗ ಸದ್ಯಕ್ಕೆ ಏನ್ ಡೀಟೇಲ್ಸ್, ಈಗ ಆರೋಪಿಗಳನ್ನ ಅರೆಸ್ಟ್ ಮಾಡಿದಾರ, ಏನ್ ಕತೆ ಅಂತ?
ಅಜ್ಜಿ ಏನಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಮದುವೆ ಆಗಿತ್ತು. ಜೊತೆಗೆ ಗಂಡವು ಕೂಡ ಮಕ್ಕಳಾಗೋದಕ್ಕಿಂತ ಮುಂಚೆನೆ ಕೂಡ ತೀರ್ಕೊಂಡಿದ್ರು. ಹೀಗಾಗಿ ಅಜ್ಜಿ ತನ್ನ ಒಂದು ಪಾಲಿಗೆ ಬಂದಂತ ಹೊಲದಲ್ಲಿ ಬೇಸಾಯ ಮಾಡುತ್ತಾ ಜೊತೆಗೆ ಏನು ಆ ಒಂದು ಆ ಪ್ರಭುಲಿಂಗೇಶ್ವರ ದೇವಸ್ಥಾನದ ಮುಂದೆ ಒಂದು ತರಕಾರಿ ಮಾಡುವಂತ ಕೆಲಸವೂ ಕೂಡ ಮಾಡ್ತಾ ಇರ್ತಾರೆ. ಹೀಗಾಗಿ ಮಕ್ಕಳಿರಲ್ಲ, ಗಂಡ ಇರಲ್ಲ, ತಾನೇ ಒಬ್ಬಳೇ ಜೀವನ ಮಾಡ್ಕೊಂಡು ಸಾಕಷ್ಟು ಬಡವರಿಗಾಗ್ಲಿ ದೇವರಿಗಾಗ್ಲಿ ದಾನ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾ ಇರ್ತಾಳೆ. ಯಾಕಂತಂದ್ರೆ ತನ್ನ ಒಂದು ತುತ್ತಿನ ಚೀಲ ತುಂಬಿಕೊಳ್ಳೋದ್ರ ಜೊತೆಗೆ ಸಾಕಷ್ಟು ಜಗದಾಳ ಗ್ರಾಮ ಅಷ್ಟೇ ಅಲ್ಲದೇನೆ Rabakavi Banahatti ಒಂದು ತಾಲೂಕಿನಲ್ಲಿ ಕೂಡ ಸಾಕಷ್ಟು ಬಡ ಜನರಿಗೆ ಸಹಾಯ ಮಾಡಿದಂತದ್ದಾಗಿರ್ಬೋದು, ದೇವರಿಗೆ ದೇಣಿಗೆ ಅಂತ ನೀಡಿದಂತಹದ್ದು ಕೂಡ ಮಾಡಿರ್ತಾಳೆ. ಆದ್ರೆ ಈ ಇವನು ಚಂದ್ರವ್ವ ಅಜ್ಜಿಯ ಅಣ್ಣನ ಮಕ್ಕಳು ಇವತ್ತಿನ ದಿವಸ ಹತ್ತು ಎಕರೆ ಜಮೀನು ಈ ಅಜ್ಜಿ ಹೆಸರಲ್ಲೇ ಇರುತ್ತೆ. ಯಾಕಂತಂದ್ರೆ ತವರ ಮನೆ ಆಸ್ತಿ ಕೂಡ ಇವಳಿಗೆ ಸಿಕ್ಕಿರುತ್ತೆ. ಹೀಗಾಗಿ ಈ ಹತ್ತು ಎಕರೆ ಜಮೀನನ್ನ ಅಜ್ಜಿ ಯಾರಿಗಾದ್ರೂ ದಾನ ಮಾಡಬಹುದು ಅನ್ನುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಅಳಿಯಂದಿರು ಇವಳನ್ನು ಕೊಲೆ ಮಾಡುವ ಮಟ್ಟಕ್ಕೆ ಹೋಗಿದ್ದಾರೆ. ಅಂದ್ರೆ ಬಹಳಷ್ಟು ಶೋಚನೀಯ ವಿಷಯ ಹೇಳ್ಬಹುದು.
Okay
ಯಾಕಂತಂದ್ರೆ ಅಜ್ಜಿ ಸಾಕಷ್ಟು ದಾನ ಧರ್ಮ ಮಾಡ್ಕೊಂತ ಬಂದಂತ ಅಜ್ಜಿ ಇವತ್ತಿನ ದಿವಸ ಈ ರೀತಿಯಾಗಿ ಕೊಲೆ ಆಗಿರ್ತಕ್ಕಂಥದ್ದು ಸಾಕಷ್ಟು ಸಾರ್ವಜನಿಕರಲ್ಲಿ ಬೇಸರ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು.
okay thank you Siddu ತಮ್ಮೆಲ್ಲ ಮಾಹಿತಿಗೆ. ಇದೀಗ ಒಂದು ಬ್ರೇಕಿಂಗ್ ಇದೆ, ಬನ್ನಿ ನೋಡೋಣ. ದೇವರಿಗೆ ಹದಿನಾರು ಲಕ್ಷದ ಬೆಳ್ಳಿ ಬಾಗಿಲು ಮಾಡಿಸಿದ ಅಜ್ಜಿಯ ಕೊಲೆಯಾಗಿದೆ. ಆಸ್ತಿಗಾಗಿ ಅಜ್ಜಿಯ ಅಣ್ಣನ ಮಕ್ಕಳಿಂದಲೇ ಕೊಲೆ ಆರೋಪ ಕೇಳಿ ಬಂದಿದೆ. Bagalkote ಜಿಲ್ಲೆ Rabakavi Banahatti ತಾಲೂಕಿನ ಜಗದಾಳ ಪ್ರಭುಲಿಂಗ ದೇವರಿಗೆ ಬೆಳ್ಳಿ ಬಾಗಿಲು ಮಾಡಿಸಿದ್ದ ಚಂದ್ರವ್ವ ಜಗದಾಳ ಬಳಿಯ ಘಟಪ್ರಭಾ ಕಾಲುವೆಗೆ ಎಸೆದು ಕೊಲೆ ಮಾಡಲಾಗಿದೆ. ಕೊಲೆ ಮಾಡಿದ ಬಳಿಕ ಬದುಕಿಸುವ ನಾಟಕ ಕೂಡ ಆಡಿದ್ದಾರೆ. ಆಸ್ತಿಗಾಗಿ ಅಜ್ಜಿಯ ಅಣ್ಣನ ಮಕ್ಕಳಿಂದಲೇ ಕೊಲೆ ಆರೋಪ ಇದೀಗ ಕೇಳಿ ಬಂದಿರೋದು. Bagalkote ಜಿಲ್ಲೆ Rabakavi Banahatti ತಾಲೂಕಿನ ಜಗದಾಳ ಅಲ್ಲಿ ನಡೆದಿದೆ ಕೊಲೆ. ಎಂಬತ್ತು ವರ್ಷದ ಚಂದ್ರವ್ವ ನಿಲಜಗಿ ಅಂತ ಜಗದಾಳ ಬಳಿಯ ಘಟಪ್ರಭಾ ಕಾಲುವೆಗೆ ಎಸೆದು ಕೊಲೆ ಮಾಡಲಾಗಿದೆ. ದೇವರಿಗೆ ಹದಿನಾರು ಲಕ್ಷದ ಬೆಳ್ಳಿ ಬಾಗಿಲು ಮಾಡಿಸಿದ್ದ ಅಜ್ಜಿಯ ಕೊಲೆ ನಡೆದಿರೋದು. ಆಸ್ತಿಗಾಗಿ ಅಜ್ಜಿಯ ಅಣ್ಣನ ಅಣ್ಣನಿಂದ ಈ ಅಣ್ಣನ ಮಕ್ಕಳಿಂದ ಇದೇ ಅಜ್ಜಿಯನ್ನ ಕೊಲೆ ಮಾಡಿದ್ದಾರೆ. ನೋಡಿ, ಆಸ್ತಿಗಾಗಿ ಅಣ್ಣನ ಮಕ್ಕಳಿಂದ ಅಜ್ಜಿಯ ಕೊಲೆಯಾಗಿರೋದು. ಇನ್ನು ಕೊಲೆ ಮಾಡಿದ ಬಳಿಕ ಬದುಕಿಸುವ ನಾಟಕ ಕೂಡ ಆಡಿದ್ದಾರೆ. ಆಸ್ಪತ್ರೆಗೆ ದಾಖಲಿಸುವ ನಾಟಕ ಮಾಡಿ ಡ್ರಾಮಾ ಕೂಡ ಮಾಡಿದ್ದಾರೆ ಅಳಿಯಂದಿರು. ಅವಸರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಸಿದ್ಧತೆ ಕೂಡ ಮಾಡಿಕೊಂಡಿದ್ರು. ಶವದ ಎದುರು ಕಣ್ಣೀರು ಹಾಕ್ತಾ ಇದ್ದ ಸಂಬಂಧಿಕರು. ಸ್ಥಳೀಯರಿಗೆ ಸಂಶಯ ಬಂದು ಪೊಲೀಸರಿಗೆ ಮಾಹಿತಿ ಕೊಟ್ಟರು. Banahatti ಪೊಲೀಸರು ಸ್ಥಳಕ್ಕೆ ಹೋದಾಗ ಈ ಅಸಲಿಯತ್ತು ಬಟಾ ಬಯಲಾಗಿದೆ. ಹನ್ನೊಂದು ಎಕರೆ ಆಸ್ತಿ ವಿವಾದ ಎಂಬ ಮಾಹಿತಿ ಕೂಡ ಇದೆ. ಅಜ್ಜಿಯ ಅಣ್ಣನ ಮಕ್ಕಳು ಹಾಗೂ ಅಜ್ಜಿ ಮಧ್ಯೆ ಈ ಒಂದು ಆಸ್ತಿ ವಿವಾದ ಇತ್ತು. ಜನವರಿ ಹದಿಮೂರರಂದು ಸರ್ವೆ ಮಾಡಲು ಸರ್ವೆ ಅಧಿಕಾರಿಗಳು ಕೂಡ ಬಂದಿದ್ರು. ಆಗ ಹೊಲದ ಬಳಿ ಇದ್ದ ಕಾಲುವೆಗೆ ನೂಕಿ ಈ ಅಜ್ಜಿಯನ್ನ ಕೊಲೆ ಮಾಡಲಾಗಿದೆ. ಅದಾದ ಬಳಿಕ ಬದುಕಿಸುವ ನಾಟಕ ಕೂಡ ಆಡಿದ್ದಾರೆ ಅಣ್ಣನ ಮಕ್ಕಳು. ನೋಡಿ, ಆಸ್ತಿ ವಿಚಾರಕ್ಕೆ ಈ ಒಂದು ಕೊಲೆ ನಡೆದಿರೋದು. ವೃದ್ಧೆ ಚಂದ್ರವ್ವ ನಿಲಜಗಿ ಅಂತ ಹದಿನಾರು ಲಕ್ಷದ ಬೆಳ್ಳಿ ಬಾಗಿಲು ಮಾಡಿಸಿದ್ರು ಈ ಅಜ್ಜಿ.
ಅದಾದ ಬಳಿಕ ಆಸ್ತಿ ವಿವಾದಕ್ಕೆ ಅಣ್ಣನ ಮಕ್ಕಳು ಕೊಲೆ ಮಾಡಿದ್ದಾರೆ. ಅದಾದ ಬಳಿಕ ಆಸ್ಪತ್ರೆಗೆ ದಾಖಲು ಮಾಡಿ ನಾಟಕ ಮಾಡಿದ್ದಾರೆ, ಬದುಕಿಸುವ ಪ್ರಯತ್ನ ಕೂಡ ಮಾಡಿರೋದು. ನೋಡಿ, ಆಸ್ತಿಗಾಗಿ ಅಜ್ಜಿಯ ಅಣ್ಣನ ಮಕ್ಕಳು ಈ ರೀತಿಯಾಗಿ ಕೃತ್ಯವನ್ನ ಎಸಗಿದ್ದಾರೆ.